ಆರಂಭ ಆಗಿದೆ. ಕಾಂಗ್ರೆಸ್ನವರು ಅದು ಮಾಡತಕ್ಕದ್ದು ಕೇಂದ್ರದ ವಿರುದ್ಧ ಮಾಡಬೇಕು, ಇದು ಹಾಸ್ಯಾಸ್ಪದ ಅಂತ ಆರೋಪ ಮಾಡ್ತಾ ಇದ್ದಾರೆ.
ನೋಡಿ, ಜನಾಕ್ರೋಶ ಪ್ರಾರಂಭ ಆಗಿದೆ. ಕಾಂಗ್ರೆಸ್ನವರು ಗ್ಯಾಸು ಪೆಟ್ರೋಲ್ ಏರಿಸಿದಾರ್ತಾರೆ, ಬಟ್ ಜನ ನಿರ್ಣಯ ಮಾಡ್ತಾರೆ ಯಾವುದು ಸತ್ಯ ಇದೆ ಯಾವುದು ಇಲ್ಲ ಅನ್ನುವಂಥದ್ದು. ಅದರಲ್ಲಿ ಭಾಳ ಪ್ರಮುಖವಾಗಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಏನು ಭ್ರಷ್ಟಾಚಾರ ನಡೆದಿದೆ ಅದ್ರ ಬಗ್ಗೆ ಚರ್ಚೆ ಆಗಬೇಕು ವಿನಃ ಯಾವುದೇ ಒಂದು ಕುಟುಂಬದ ವೈಭವೀಕರಣ ಸಲುವಾಗಿ ಆಕ್ರೋಶ ವ್ಯಕ್ತಪಡಿಸಬಾರ್ದು.
ಈಗ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ 40% ಸರ್ಕಾರ ಅಂತ ಆರೋಪ ಇತ್ತು, ಅದು SIT ತನಿಖೆ ಕೊಟ್ಟಿದ್ದಾರೆ ಕಾಂಗ್ರೆಸ್ ಸರ್ಕಾರ.
ಕೊಟ್ರೆ ಏನಾಯ್ತು ಅದು? ಅದರಲ್ಲಿ ಏನಿದೆ?
ತನಿಖೆ ಆಗತ್ತೆ ಸರ್.
ಬೊಮ್ಮಾಯಿಯವ್ರು ಮೊದಲೇ ಹೇಳ್ಯಾರಲ್ರಿ, ನಿಕಟಪೂರ್ವ ಮುಖ್ಯಮಂತ್ರಿ ಬೊಮ್ಮಾಯಿಯವರು, ನೀವು ಏನೇನು ತನಿಖೆ ಮಾಡ್ತೀರಿ ಮಾಡಿರ್ತಾಳೆ, SIT ಕೊಡ್ರಿ, CBI ಕೊಡ್ರಿ, ಈ CBI ಮ್ಯಾಗ ವಿಶ್ವಾಸ ಅಂದ್ರೆ FBI ಕೊಡ್ರಿ, NIA ಕೊಡ್ರಿ, ಏನು ಸಾಕಷ್ಟು ಏನು ತನಿಖಾ ಸಂಸ್ಥೆ ಅದಾವ ಕೊಡ್ರಿ, ತನಿಖೆ ಆಗಲಿ. ಯಾರು ಭ್ರಷ್ಟಾಚಾರ ಮಾಡ್ಯಾರ, ಕರೋನಾದಾಗ ಯಾರು ರೊಕ್ಕ ತಿಂದಾರ, ಕಾಂಟ್ರಾಕ್ಟರ್ಗಳೇ ಯಾರ ಕಡೆ ದೊಡ್ಡ ದೊಡ್ಡ ದುಡ್ಡು ತಿಂದಾರ. ಈಗಲೂ ಹೇಳಕತ್ತಾರ ಕಾಂಟ್ರಾಕ್ಟರು, ಕಾಂಗ್ರೆಸ್ನ ಮಂತ್ರಿಗಳು ನಮ್ಗೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ, ನಾವು ಆತ್ಮಹತ್ಯೆ ಮಾಡ್ಕೋ ಪರಿಸ್ಥಿತಿ ಇದೆ.
ಬೆಂಬಲಿಗರು
ಇವತ್ತು ಏನು ನಮ್ಮ BJP ಮಾತಾಡ್ತಾ ಇಲ್ಲ, ಮದ್ಯ ಎಕ್ಸೈಸ್ನಲ್ಲಿ ಬಹಳ ಭ್ರಷ್ಟಾಚಾರ ಆಗಿದೆ, ಅದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಅಂದ್ರೆ ಎಲ್ಲೆಲ್ಲಿ ತಮ್ಮ ಹೊಂದಾಣಿಕೆ ಅದೋ ಅವತ್ತನ್ನು ಬಿಡ್ತಾರೆ, ಹೊಂದಾಣಿಕೆ ಇರ್ಲಾರ್ದನ್ನ ಸುಮ್ಮನೆ ಕಾಟಾಚಾರಕ್ಕೆ ಮಾಡುವಂಥದ್ದಲ್ಲ. ನೇರವಾಗಿ ಅಟ್ಯಾಕ್ ಮಾಡ್ಬೇಕು, ನೇರವಾಗಿ ಸರ್ಕಾರವನ್ನು ತರಾಟೆಗೆ ತಗೋಬೇಕು, ಬಿಟ್ಟು ತಮ್ಮ ಬೇಕಾದವರಿಗೆ ಕರೀದು ತಮ್ಮ ಬೇಕಾದವ್ರಿಗೆ ಬಿಡುದು ಅದಲ್ಲ.
ಸರ್, ನಿಮ್ಮ ಹತ್ಯೆಗೆ ಸಂಚು ರೂಪಿಸಿದ್ದಾರೆ.
ಸರ್, ಈಗ ನಿಮ್ಮ ಹುಬ್ಬಳ್ಳಿಯಲ್ಲಿ ಮಾತಾಡಿದ ವಿಚಾರವಾಗಿ ಒಂದು ಆಡಿಯೋ.
ಆಮೇಲೆ ಮನೆ.